ಸುಲಭವಾಗಿ ಎಣ್ಣೆಗಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬದನೆಕಾಯಿ, ಗುಂಡು ಬದನೆಕಾಯಿನ ಸಣ್ಣ ಸಣ್ಣ ವಾರಿಸ್ಕೊಂಡು ನೋಡಿ ಈ ಥರ 4 ಭಾಗ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಸಿಕಾಯಿ ಒಂದು ಕಪ್ನಷ್ಟು ಹಸಿಕಾಯಿ ಹಾಕ್ಕೊಂಡಿದ್ದೀನಿ. ಶುಂಠಿ, ಟೊಮೆಟೊ, ಒಂದು ಟೊಮೆಟೊನ 4 ಭಾಗ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ 1 ಸ್ಪೂನಷ್ಟು ಕಡಲೆ ಬೀಜ, ಈರುಳ್ಳಿ, 4 ಗೌರಿಬಿದನೂರು ಮೆಣಸಿನ್ಕಾಯಿ, 1 ಬ್ಯಾಡಿಗೆ ತೊಗೊಂಡಿದ್ದೀನಿ ಕಲ್ಲರ್ ಬರೋಕ್ಕೋಸ್ಕರ, 1 ಸ್ಪೂನು ಧನಿಯಾ, ಒಂದು ಎರಡೇ ಎರಡು ಲವಂಗ, 1 ಪೀಸ್ ಚಕ್ಕೆ. ಇದಿಷ್ಟು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಿ. ಹುರಿದಿರೋದೆಲ್ಲ ಈ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡೇ ಎರಡು ಹೆಸರು ಬೆಳ್ಳುಳ್ಳಿನೂ ಹುರಿದು ಹಾಕ್ಕೋಬೇಕು. 1 ಸ್ಪೂನಷ್ಟು ಗಸಗಸೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಇದಿಷ್ಟು ಹಾಕ್ಕೊಂಬಿಟ್ಟು ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಆಡಿಸ್ಕೊತೀನಿ. ಆಡಿಸ್ಕೊಂಡು ಇದು ಮಿಕ್ಸಿ ಮಾಡ್ಕೊಂಬಿಟ್ಟು ಆ ಮಸಾಲೆನ ಇದರೊಳಗೆ ತುಂಬಿಟ್ಕೋಬೇಕು. ತುಂಬಿ ಎಲ್ಲ ಒಂದು ಪ್ಲೇಟಿಗೆ ಇಟ್ಕೋಬೇಕು. ಈಗ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡು ಬದನೆಕಾಯಿಯೊಳಗೆ ಈ ಥರ ಮಸಾಲೆ ತುಂಬಿಟ್ಕೊಂಡಿದ್ದೀನಿ ಒಂದೊಂದೇ ಬದನೆಕಾಯಿಗೆ. ಈಗ ಒಂದು ಸಣ್ಣ ಕುಕ್ಕರ್ಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ, ಇಂಗು, 2 ಒಣಮೆಣಸಿನ್ಕಾಯಿ, ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿರೋದು ಹಾಕ್ಕೊತಾ ಇದ್ದೀನಿ, ಕರಿಬೇವು, ಈರುಳ್ಳಿ. ಈಗ ಅದರಲ್ಲಿ ಒಂದೊಂದೇ ಬದನೆಕಾಯಿ ಅದಕ್ಕೆ ಹಾಕ್ಕೊಂಡ್ಬಿಡ್ಬೇಕು. ಇದನ್ನು ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ ಮಿಕ್ಸಿ ಜಾರಲ್ಲಿ ಇರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಆದರೆ ಸಾಕು. ತುಂಬ ಕೂಗಿಸ್ಬೇಡಿ, ಒಂದೇ ವಿಷಲ್ ಆಗಿ ನೀವು ತೆಗೆದ್ರೆ ರೆಡಿ ಎಣ್ಣೆಗಾಯಿ. ಇದಕ್ಕೆ ಉಪ್ಪು ಹಾಕಿರ್ತೀವಿ. ಕುಕ್ಕರ್ ವಿಷಲ್ ತೆಗೆದ್ಮೇಲೆ ಸ್ವಲ್ಪ ಕಡಿಮೆ ಇದ್ದರೆ ಉಪ್ಪು ಬೇಕಾದರೆ ಸ್ವಲ್ಪ ಹಾಕ್ಕೋಬೋದು. ತುಂಬ ಬೇಗ ಆಗುತ್ತೆ ಇದು.
ಈಗ ಜಾರ್ ತೊಳೆದಿದ್ದ ನೀರು ಎಲ್ಲ ಹಾಕ್ಬಿಟ್ಟು ಕುಕ್ಕರು ಮುಚ್ಚಳ ಹಾಕ್ತೀನಿ. ನೋಡಿ, ನೀರು ಹಾಕಿ ಜಾರ್ ತೊಳೆದಿದ್ದು ಈಗ ಕುಕ್ಕರು ಕೂಗಿಸ್ತೀನಿ. ಕುಕ್ಕರ್ ವಿಷಲ್ ತೆಗೆದಿದ್ದೀನಿ. ಎಣ್ಣೆಗಾಯಿ ಸಾರು ರೆಡಿ. ನೋಡಿ, ಚೆನ್ನಾಗಿ ಬೆಂದಿದೆ. ಉಪ್ಪು ಕರೆಕ್ಟಾಗಿದೆ, ಏನೂ ಬೇಕಾಗಿಲ್ಲ. ಇದು ಚಪಾತಿ, ಮುದ್ದೆ, ಇಡ್ಲಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.